Hi friends, welcome to Hallikar Madhyama YouTube channel. ಇದು ಬೇಬಿ ಬೆಟ್ಟ ದನಗಳ ಜಾತ್ರೆ ಇದು. ಸೊ ತುಂಬ ದೊಡ್ಡ ಜಾತ್ರೆ ಅಂದರೆ ದೊಡ್ಡ ಜಾತ್ರೆ ಇದು. ಇಲ್ಲಿ ಎತ್ತು, ಓರಿಗಳು, ಹಸು, ಕರು ಎಲ್ಲ ಬರ್ತವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಅಣ್ಣ, ನಿಮ್ಮ ಹೆಸರು?
ಅಖಿಲೇಶ್ ಅಂತ ಅಣ್ಣ.
ಅಖಿಲೇಶ್. ಯಾವ ಊರು?
ನಾವು ಹುಣಸೂರವರು, ಹುಣಸೂರು ಪಕ್ಕ ನೆಲ್ಲೂರು ಪಾಲ್ದವರು.
ಮೈಸೂರು ಸೈಡು.
ಹಾಂ, ಮೈಸೂರು ಸೈಡ್.
ಅಣ್ಣ, ನಿಮ್ಮದು ಓರಿ ಏನಲ್ಲ ಐತಿದು?
ಆರಲ್ಲ ಇದೆ ಅಣ್ಣ.
ಆರಲ್ಲು. ಅಣ್ಣ, ಇದು ಬೆಲೆ ಏನಾಗೈತೆ?
ಅಣ್ಣ ಬೆಲೆ ನಮಗೆ ಒಂದು ತೊಂಬತ್ತಾಗೈತೆ, ತೊಂಬತ್ತು ಸಾವಿರ.
ಒಂದು ಲಕ್ಷ ತೊಂಬತ್ತು ಸಾವಿರ. ಅಣ್ಣ, ನಿಮ್ಮ ಸೈಡು ಓರಿ ಸಾಕಿದ್ದೀರಿ, ಹಸುಗಳೆಲ್ಲ ಬರ್ತಾವ?
ಬರ್ತವೆ ಅಣ್ಣ, ಹಸ್ಗಳು ಬರ್ತವೆ.
ಅಂದರೆ ದಿನ ಇರ್ತದ?
ದಿನ ಒಂದು ಎರಡು ಬರ್ತವೆ, ಒಂದು ಎರಡು ಬರ್ತವೆ.
ದಿನ ಒಂದೆರಡು ಇದೆ. ಓ, ಹಸು ಮೇಲೆಲ್ಲ ಚೆನ್ನಾಗಿದೆ ಅಣ್ಣ ಇದು.
ಹ್ಞೂ ಅಣ್ಣ, ಚೆನ್ನಾಗೈತೆ.
ಆಮೇಲೆ ಇದ್ರದ್ದು ಕರುಗಳೆಲ್ಲ ಹೇಗೆ ಬಿದ್ದಿದ್ದಾವೆ?
ಕರನು ಒಳ್ಳೊಳ್ಳೆ ಕರ ಬಿದ್ದೈತೆ.
ಅಂದರೆ ಬಿತ್ತನೆಗಾಗವು ಬಿದ್ದಿದ್ದಾವ?
ಹಸಿನ ಮೇಲೂ ಡಿಪೆಂಡ್. ಬಿತ್ತನೆಗಾಗವು ಬಿದ್ದೇವೆ ಅಂದರೆ ಎಲ್ಲ ಬಿತ್ತನೆಗೆ ಮಡಿಕೊಂಡಿಲ್ಲ, ಎಲ್ಲ ಕೂಟಕ್ಕೆ ಹಾಕೊಂಡವ್ರೆ.
ಅಂದರೆ ಎಲ್ಲ ಎತ್ತಿನ ಶೋಕಿಗೆ ಮಡಿಕೊಟ್ಟವ್ರೆ.
ಹಾಂ, ಸೋಕಿಗೆ ಮಡಿಕೊಂಡವ್ರೆ.
ಅಣ್ಣ, ಈ ಊರಿಗೆ ಏನೇನೆಲ್ಲ ಕೊಡ್ತೀರಾ ನೀವು?
ನಾವು ಉಳ್ಳಿ ಕೊಡ್ತೀವಿ, ರವೆ ಬೂಸ, ಹಾಲು, ಮೊಟ್ಟೆ.
ಅಂದರೆ ಇಷ್ಟು ಕೊಡ್ತೀರಾ? ಹುಲ್ಲಲ್ಲಿ?
ಹಾಂ, ಹುಲ್ಲಲ್ಲಿ ಉಳ್ಳಿ ಒಟ್ಟು, ನೆಲ್ಲುಲ್ಲು, ರಾಗಿ ಕಡ್ಡಿ, ಡ್ರೈ ಅಷ್ಟೆ.
ಹುಲ್ಲು ಹುಲ್ಲು ಅಂದರೆ ಡ್ರೈ ಅಷ್ಟೇ ಕೊಡೋದು, Dry food.
ಹಾಂ,
ಅಣ್ಣ, ಇದಕ್ಕೆ ಇನ್ನೇನಾದ್ರು ಬೇರೆ ಏನಾದರೂ ಕೊಡ್ತೀರಾ? ಏಕೆಂದರೆ ಇದು ಬಿತ್ತನೆ ಓರಿ, ತುಂಬ ಸ್ಟ್ರಾಂಗ್ ಇರಬೇಕು.
ಬೇರೆ ಹಾಂ ಅಂದರೆ ಅಣ್ಣ ಬೆಣ್ಣೆ ಕೊಡ್ತೀವಿ.
ಬೆಣ್ಣೆ, ಕೋಳಿ ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಂ, ಬೆಣ್ಣೆ ಕೊಡ್ತೀವಿ. ಕೋಳಿ ಮೊಟ್ಟೆ ಕೊಡ್ತಿದ್ದೋ, ಈಗ ನಿಲ್ಸಿದೀವಿ ಅಣ್ಣ ಕೋಳಿ ಮೊಟ್ಟೆ ಕೊಡೋದು.
ಸದ್ಯಕ್ಕೆ ನಿಲ್ಸಿದ್ದೀರಾ? ಅಂದರೆ ತುಂಬ ರ್ಯಾಶ್ ಆಗ್ಬಿಡುತ್ತೆ ಓರಿ ಕೊಟ್ಟರೆ.
ಹ್ಞೂ, ರ್ಯಾಶ್ ಆಗ್ಬಿಡುತ್ತೆ ಅಂತ ಬೆಣ್ಣೆ ಒಂದು ಕೊಡ್ತೀವಿ.
ಈ ಓರಿ ಬಿಟ್ಟು ಅಣ್ಣ, ಇನ್ಯಾವಾರು ದನ ಕರುಗಳು ಏನಾದ್ರು ಸಾಕಿದ್ದೀರಾ?
ಇಲ್ಲ ಅಣ್ಣ, ಸಾಕಿಲ್ಲ. ಮಡಗಿದ್ದೋ ಈಗ ಸ್ವಲ್ಪ ದಿವಸದಲ್ಲಿ, ಈಗ ಒಂದು ಜನವರಿಲಿ ಏನೋ ಕೊಟ್ಟು ಸೇಲ್ ಮಾಡಿ.
ಸೇಲ್ ಮಾಡಿದ್ದೀರಾ? ಅಂದರೆ ತರ್ತೀರಾ, ಸೇಲ್ ಮಾಡ್ತಿರ್ತೀರಾ?
ಹಾಂ, ತರ್ತೀವಿ, ಸೇಲ್ ಮಾಡ್ತೀವಿ. ಇದು ಮಾತ್ರ ಕೊಟ್ಟಿಲ್ಲ, ಈ ಸಣ್ಣ ಕರ ಮಾತ್ರ ತಂದು ಕೊಟ್ಟಿದ್ದೀವಿ.
ಸಣ್ಣ ಕರುಗಳು ಅಂದರೆ ನಿಮ್ಮ ಹತ್ರ ಕರುಗಳು ಬೇಕು ಅಂದರೆ ಸಿಗ್ತವೆ.
ಹ್ಞೂ, ಸಿಗ್ತವೆ
ಏನು ಚಾರ್ಜ್ ಮಾಡಿದ್ದೀರಾ ಇದಕ್ಕೆ ಹಸು ಕೊಡೋಕ್ಕೆ?
ಅಣ್ಣ. ತುಂಬ ದೂರದಿಂದೆಲ್ಲ ಬರ್ತಾರೆ ಪಾಪ ರೈತರು ಅಂತ ಅಂದ್ಬಿಟ್ಟು ನಾವು ಮುನ್ನೂರು ರೂಪಾಯಿ ಮಾಡಿದ್ದೀವಿ ಅಣ್ಣ.
ಮುನ್ನೂರು ರೂಪಾಯಿ.
ಕೆಲವರೆಲ್ಲ ಐನೂರು ಸಾವಿರ ತಗೋತಾರೆ, ನಾವೆಲ್ಲ ಐನೂರು ಹಾಂ ಮುನ್ನೂರೇ ಅಣ್ಣ ಮಾಡಿರೋದು.
ಅಲ್ಲ, ಐನೂರು ಸಾವಿರ ಎಲ್ಲ ತಗೊಳ್ತಾರೆ. ಮುನ್ನೂರು ಅಂದರೆ ಅದು ಕಡಿಮೆ ಪ್ರೈಸ್ ಆಯಿತು. ಯಾಕೆಂದರೆ ಓರಿ ಮೇಂಟೆನೆನ್ಸ್ ಎಲ್ಲ ಈಗ ತುಂಬ ಜಾಸ್ತಿ.
ಹ್ಞೂ
ಅಣ್ಣ, ಇದು ಈಗ ಎಷ್ಟನೇ ಓರಿ ನಿಮ್ಮ ಹತ್ರ ಇದು?
ಅಣ್ಣ, ಇದು ಮೂರನೇದು.
ಮೂರನೇ ಓರಿ. ಅಂದರೆ ನಿಮ್ಮ ತಲೆಯಲ್ಲಿ ಸ್ಟಾರ್ಟ್ ಮಾಡಿರೋದು.
ನಮ್ಮ ತಲೆಯಲ್ಲಿ ಸ್ಟಾರ್ಟ್ ಆಗಿ ಮೂರನೇ ಊರಿಗೆ.
ಅಂದರೆ ನಿಮ್ಮ ತಾತ ಮುತ್ತಾತ ಎಲ್ಲ ಹಸು ಕರು ಸಾಕ್ತಿದ್ರು
ಅವರೆಲ್ಲ ಇದು ಮಾಮೂಲಿ ಇದ್ರ ದನ ಸಾಕ್ತಿರೋ ಸರ್ ಅವರು, ಎಲ್ಲ ಕೂಡ್ತವು ಸಾಕ್ತಾರೆ.
ಕೂಟದ್ದು.
ಕೂಡ್ತಾವು ಮೂರು ಜೊತೆ ನಾಲ್ಕು ಜೊತೆ ದನ ಇರೋದು.
ಅಂದರೆ ನೀವು ಎದ್ದ ಮೇಲೆ ಓರಿ ಸಾಕ್ತಿದ್ದೀರ.
ನಾವೆದ್ಮೇಲೆ ಬೀಜದೋರಿ ಕಟ್ಟೋದು.
ಅಂದರೆ ಇದೆಲ್ಲ ಅಭಿವೃದ್ಧಿಗೆ ಇದು ಒಂದು ಕಾರಣ.
ಹಾಂ, ಹಳ್ಳಿಕಾರ್ ಉಳಿಬೇಕು ಅಂತ ಕಟ್ಟಿರೋದಣ್ಣ.
ಅಂದರೆ ಈ ಥರ ಓರಿಗಳು ಹಸುಗಳು ಜಾಸ್ತಿ ಆದ್ರೇ ಉಳಿಯೋದು.
ಹೌದು ಅಣ್ಣ.
ಯಾಕೆಂದರೆ ಎತ್ತುಗಳು ಶೋಕಿ ಅವೆಲ್ಲ ಸಾಕಿದ್ರೆ ಅವು ಸುಮ್ಮನೆ ಶೋಕಿಗಷ್ಟೇ.
ಶೋಕಿ ಮಾಡ್ಕೊಂಡು ಮನೆಗೆ ಹೋದ್ರೆ ಅಣ್ಣ, ಅವು ಮಡಿಕಂತಾರೋ ಮಾರ್ಬಿಡ್ತಾರೋ ಗೊತ್ತಿಲ್ಲ.
ಅದೇ ಒಂದು ಬಿತ್ತನೆ ಓರಿ ಹಸು ಸಾಕಿದ್ರೆ ಅಭಿವೃದ್ಧಿ ಆಯ್ತದೆ.
ಅದು ಹಾಂ, ಬಿತ್ತನೆ ಹೋರಿ ಒಂದು ಹಸಿ ಬಿಟ್ರೆ ಅದು ಸಂತದನ್ನ ಮುಂದಕ್ಕೆ ಬೆಳೀಲಿ ಅಂತಾನೆ ಬಿತ್ತನೆ ಹೋರಿ ಮಡಗಿದ್ರು.
ಹಾಗಾಗಿ ಓರಿಗಳು ಮತ್ತು ಹೆಣ್ಣಸುಗಳು ಜಾಸ್ತಿ ಆಗಬೇಕು.
ಹ್ಞೂ, ಹೌದು ಅಣ್ಣ.
ಹೆಣ್ಣಸುಗಳು ಜಾಸ್ತಿ ಆದ್ರೇ ವರ್ಷಕ್ಕೆ ಒಂದೊಂದು ಹಸು ಇನ್ನೊಂದೊಂದು ಕರು ಅಂದರೆ ತುಂಬ ಅದು ಅಭಿವೃದ್ಧಿ ಆಯ್ತದೆ.
ಒಂದೊಂದು ಕರು ಅಂದರೆ ಅಭಿವೃದ್ಧಿ ಆಗುತ್ತೆ.
ಹಾಗಾಗಿ ಎಲ್ಲರೂ ಒಂದೊಂದು ಹೆಣ್ಣಸು ಸಾಕಲಿ ಅಂತ ನಮ್ಮದು ಇಷ್ಟ.
ಒಂದೊಂದು ಹೆಣ್ಣು ಹಸ ಸಾಕಲಿ, ಮನೆಗೆ ಒಂದೊಂದು ಹಸ ಕಟ್ಟಲಿ, ಇಲಾತಿ ಹಸ ಕಟ್ಕೊಂಡಿರ್ಲಿ ಅವ್ರ ಜೀವನಕ್ಕೆ, ಮನೆಗೆ ಒಂದೊಂದು ನಾಟಿ ಹಸ ಕಟ್ಟಲಿ.
ಅದೇ ನಮ್ಮದು ಅದೇನೇ ಖುಷಿ.
ನಿಮ್ಮ ನಂಬರ್ ಹೇಳಿ ಅಣ್ಣ.
Seven four eight three eight seven four eight three eight six eight zero double zero double six.
Seven four eight three eight six eight zero double double six. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಹೋರಿ. ಯಾರಾದರೂ ಮೈಸೂರು ಸೈಡು, ಹುಣಸೂರು ಸೈಡ್ ಇದ್ದರೆ ಈ ಹೋರಿಲಿ ಕೊಡಿಸ್ಬೋದು. ನೋಡ್ಬೋದು, ತುಂಬ ಲೆಂತ್ ಇದೆ, ಹಾಗೆ ಹೈಟು ಕೂಡ ಇದೆ. ಈ ಥರ ಹೋರಿಗಳಲ್ಲಿ ನೀವು ಹೈಟಿಗೆ ಕೊಡಿಸಿದ್ರೆ ಅದು ತುಂಬ ಒಳ್ಳೊಳ್ಳೆ ಕರುಗಳು ಇರ್ತವೆ.